ಪರಮೇಶ್ವರ್ ಅವರ ನಿವಾಸಕ್ಕೆ S.T Somashekhar ಮತ್ತು ಹೆಬ್ಬಾರ್ ಭೇಟಿ ಕೊಟ್ಟಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರ ನಿವಾಸಕ್ಕೆ ಇಬ್ಬರು ಬಿಜೆಪಿಯ ಶಾಸಕರಾದಂಥ S.T Somashekhar ಮತ್ತು ಯಲ್ಲಾಪುರ ಶಾಸಕ ಹೆಬ್ಬಾರ್ ಬಂದಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿ ಇರುವಂಥ ಪರಮೇಶ್ವರ್ ಅವರ ನಿವಾಸದಲ್ಲಿ ಈ ಇಬ್ಬರು ಶಾಸಕರು ಭೇಟಿಯಾಗಿದ್ದಾರೆ. ಮೇಲ್ನೋಟ ಕೇಳ್ಬೋದು, ಇದು ಯಾವುದೋ ಕ್ಷೇತ್ರದ ಕೆಲಸ ಅಂತ ಈಗ ನೇರವಾಗಿ ಹೇಳ್ಬೋದು. ಆದರೆ ಇಬ್ಬರು ನಾಯಕರು ಒಟ್ಟೊಟ್ಟಾಗಿ ಬಂದಿರೋದು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಬರೀ ಕ್ಷೇತ್ರದ ಕೆಲಸ ಮಾತ್ರ ಇರುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಬರುತ್ತೆ. S.T Somashekhar ಮತ್ತು Shivaram Hebbar ಈಗಾಗಲೇ ಬಿಜೆಪಿಯಿಂದ ಒಂದು ಕಾಲು ಹೊರಗಡೆ ಇಟ್ಟಿದ್ದಾರೆ ಅನ್ನುವಂಥ ನಿರಂತರವಾದಂಥ ಮಾಹಿತಿಗಳು ಕೂಡ ಬರ್ತಾ ಇತ್ತು. ಆದರೆ ನಾವು ಹೋಗ್ತೀವಾ, ನಾವೇನಾದರೂ ಹೇಳಿದೀವಾ ಅನ್ನುವಂಥ ಮಾತುಗಳನ್ನು ಆಗಾಗ S.T Somashekhar ಹೇಳ್ತಾ ಇದ್ರು. ಆದರೆ S.T Somashekhar ಅವರ ಮಾತುಗಳನ್ನು ಬಿಜೆಪಿಯವರೇ ಎಷ್ಟರ ಮಟ್ಟಿಗೆ ನಂಬ್ತಾರೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ. ಇದರ ಜೊತೆಗೆ ಪರಮೇಶ್ವರ್ ಅವರ ನಿವಾಸಕ್ಕೆ ಇಬ್ಬರೂ ನಾಯಕರು ಭೇಟಿ ಕೊಟ್ಟಿರುವಂಥದ್ದು, ಏಕಕಾಲದಲ್ಲಿ ಇಬ್ಬರು ಕೂಡ ಹೋಗಿರುವಂಥದ್ದು ಸಹಜವಾಗಿ ರಾಜಕೀಯ ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಅತ್ತ ಪರಮೇಶ್ವರ್ ಅವರು ಕೂಡ ಈ ಹಿಂದೆ ಇದೇ ವಿಚಾರವನ್ನು ಮುಂದಿಟ್ಟು ಮಾತಾಡಿದ್ರು ಕೂಡ ಯಾರು ಬರ್ತಾರೆ ಅಂದರೆ ಅವರನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣದಲ್ಲಿ ಇದೆಲ್ಲವೂ ಕೂಡ ಸಹಜ. ಪಕ್ಷಕ್ಕೆ ಒಳ್ಳೆಯದಾಗತ್ತೆ ಅಂದರೆ ಅಥವಾ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಬರ್ತಾರೆ ಅಂದರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನುವಂಥ ಮಾತನ್ನು ಕೂಡ ಪರಮೇಶ್ವರ್ ಅವರು ಹೇಳಿದರು.
ಕಾನ್ಸ್ಟಿಟ್ಯೂನ್ಸಿ ವಿಚಾರ, ಮಾಗಡಿ ರಸ್ತೆಗೆ ಒಂದು ಹೊಸ ಪೊಲೀಸ್ ಸ್ಟೇಷನ್ ಒಂದು, ಅಂದ್ರಳ್ಳಿ ಭಾಗ ಬ್ಯಾಡ್ರಳ್ಳಿನ ಡಿವೈಡ್ ಮಾಡಿ ಅಂದ್ರಳ್ಳಿ ಪೊಲೀಸ್ ಸ್ಟೇಷನ್ ಮಾಡ್ತಕ್ಕಂಥದ್ದಕ್ಕೆ ಟ್ರಾಫಿಕ್ ಜಾಸ್ತಿ ಮಾಗಡಿ ರೋಡ್ ಅಂತೇಳಿ ಎರಡನ್ನ ಅವರ ಗಮನಕ್ಕೆ ತಂದಿದ್ದೇನೆ ಅಷ್ಟೇ. ಎರಡೇ ವಿಷಯ ಸಬ್ಜೆಕ್ಟ್.
ಸರ್, ನಿನ್ನೆ ಸದಾನಂದ ಗೌಡ್ರು ಹೇಳಿದ್ದಾರೆ, ಸದಾನಂದ ಗೌಡ್ರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸರ್, ಯಾರ್ಯಾರು ರೆಬಲ್ಸು, ಯಾರ್ಯಾರು ಪಕ್ಷ ವಿರೋಧವಾಗಿ ನಡ್ಕೊಂತಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ.
ಸದಾನಂದ ಗೌಡರು ಅವರು ಕರೆಕ್ಟಾಗಿ ಹೇಳಿದ್ದಾರೆ. ಯಾರು ಪಕ್ಷ ವಿರೋಧ ಮಾಡ್ತಾರೆ ಅವ್ರು ಮಾಡಲಿ, ನಮ್ಮದೇನು ತಪ್ಪೆ, ನಮ್ಮದೇನಿದೆ? ನಾವೇನು ಪಕ್ಷ ವಿರೋಧಿ ಮಾಡ್ತಾ ಇದೀವ?
ಅಲ್ಲ ಅಲ್ಲ
ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇದೀವ? ಮತ್ತೆ
ಯತ್ನ.
ಪಕ್ಷದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ ಅಂತ ಹೇಳಿದ್ದಾರೆ ಸರ್.
ರೀ ವಿಜೇಂದ್ರ ಅಧ್ಯಕ್ಷ ಇದ್ದಾರೆ, ಅಶೋಕರವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಒಳ್ಳೆ.
ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಜಾಯ್ನ್ ಆಗ್ತಿದ್ದಾರೆ ನೇರ ಸಂಪರ್ಕದಲ್ಲಿ. ಪ್ರಸನ್ನ, S.T Somashekhar ಮತ್ತು ಹೆಬ್ಬಾರ್ ಅವರ ಮಾತುಗಳನ್ನು ಕೇಳ್ತಾ ಇದ್ರೆ ಕ್ಷೇತ್ರದ ಕೆಲಸ ಅಂತ ಹೇಳ್ತಿದ್ದಾರೆ. ಬಟ್ ಈ ಕ್ಷೇತ್ರದ ಕೆಲಸ ಅನ್ನುವಂಥ ಈ ಹೈ ಪ್ರೊಫೈಲ್ ರೀಸನ್ ಏನಿದೆ ಅಥವಾ ರೆಡಿಮೇಡ್ ಕಾರಣ ಏನಿದೆ, ಇದನ್ನ ಎಷ್ಟರ ಮಟ್ಟಿಗೆ ರಾಜಕೀಯದಲ್ಲಿ ನಂಬೋದಾಗತ್ತೆ ಪ್ರಸನ್ನ?
ಪ್ರಮೋದ್, ಬಿಜೆಪಿಯ ಶಾಸಕರೇ ಆಗಿರುವಂತಹ ಬಿಜೆಪಿಯಲ್ಲೇ ಇದ್ದುಕೊಂಡು ಕಾಂಗ್ರೆಸ್ನ ಸಚಿವರ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇರ್ತಾ ಇರುವಂತಹ S.T Somashekhar ಮತ್ತು Shivaram Hebbar ಅವರು ಬಿಜೆಪಿಯ ನಿಗೂಢ ಜೋಡಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಇವರು ಇಡ್ತಾ ಇರುವಂತಹ ಎಲ್ಲ ಹೆಜ್ಜೆಗಳು ಕೂಡ ಬಿಜೆಪಿಯ ನಾಯಕರಿಗೆ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಮತ್ತು ಪ್ರತಿ ಹಂತದಲ್ಲೂ ಕೂಡ ಒಂದಷ್ಟು ಸಿದ್ಧವಾದಂತಹ ಉತ್ತರಗಳ ಮೂಲಕವೇ ಅವರು ಕಾಂಗ್ರೆಸ್ನ ನಾಯಕರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಅನ್ನುವಂತಹ ನೆಪದಲ್ಲಿ ನಿರಂತರವಾಗಿ ಕಾಂಗ್ರೆಸ್ನ ನಾಯಕರ ಜೊತೆಯೇ ಓಡಾಡ್ತಾ ಇರುವಂತಹ ಕೆಲಸವನ್ನ ಕಳೆದ 4-5 ತಿಂಗಳಿಂದ S.T Somashekhar ಅವರು ಕೂಡ ಮಾಡ್ತಿದ್ದಾರೆ, Shivaram Hebbar ಅವರು ಕೂಡ ಮಾಡ್ತಾ ಇದ್ದಾರೆ. ಮೊದಲು ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ಭೇಟಿಯಾಯಿತು, ಅಲ್ಲಿ ರಾಜಕೀಯವಾದಂತಹ ಮಾತುಕತೆಗಳಾಯಿತು. ಅದಾದ ಬಳಿಕ ಬೆಳಗಾವಿಯಲ್ಲಿ ನಡೆದಂತಹ ಅಧಿವೇಶನ ಸಂದರ್ಭದಲ್ಲೂ ಕೂಡ ಬಿಜೆಪಿಯ ನಿಲುವಿಗೆ ವಿರುದ್ಧವಾದಂತಹ ನಿರ್ಧಾರಗಳನ್ನ S T Somashekhar ಅವರು ತೆಗೆದುಕೊಂಡ್ರು. ಜೊತೆಗೆ ಹೆಬ್ಬಾರ್ ಮತ್ತು S T Somashekhar ಇಬ್ಬರೂ ಕೂಡ ಕಾಂಗ್ರೆಸ್ನ ಶಾಸಕಾಂಗ ಸಭೆ ನಡೆಯುವಂತಹ ಹೋಟೆಲ್ಗೆ.
Okay ಓಕೆ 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 ಧನ್ಯವಾದ ಪ್ರಸನ್ನ ಎಲ್ಲ ಮಾಹಿತಿಗೋಸ್ಕರ.